ಬಿಹಾರದ ಮತಗಟ್ಟೆ ಸಮೀಕ್ಷೆಗಳು ಜನರ ಮನಸ್ಸನ್ನ ಹೇಳ್ತಾ ಇವೆಯಾ ಅಥವಾ ನಿತೀಶ್ ಕುಮಾರ್ ಅವರ 30,000 ಕೋಟಿಯ ಪರಿಣಾಮವನ್ನು ಬಿಂಬಿಸ್ತಾ ಇವೆಯಾ? ನಿತೀಶ್ ಕುಮಾರ್ ಉತ್ತಮ ಸರ್ಕಾರದ ಮೂಲಕ ಜನರನ್ನ ಗೆದ್ದಿದ್ದಾರಾ ಅಥವಾ ಕಲ್ಯಾಣ ಯೋಜನೆ ಹೆಸರಿನ ಹಣದ ಥೈಲಿಯ ಮೂಲಕನ? 1.5 ಕೋಟಿ ಮಹಿಳೆಯರಿಗೆ ತಲಾ 10,000 ರೂಪಾಯಿ ಸಿಕ್ಕಿರೋದು ಸಬಲೀಕರಣನ ಅಥವಾ ಚುನಾವಣೆಗೆ ಅಗತ್ಯವಾದಂಥ ಒಂದು ವ್ಯವಸ್ಥೆನ? ಉದ್ಯೋಗ, ವಲಸೆ, ಶಿಕ್ಷಣದಂತಹ ಸಮಸ್ಯೆಗಳನ್ನ ದುಡ್ಡಿನ ಮೂಲಕ ಮರೆಮಾಚಿರುವಾಗ ನಿತೀಶ್ ಕುಮಾರ್ ಮತ್ತೆ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಅದರ ಅರ್ಥ ಏನಾಗಲಿದೆ? ನಿತೀಶ್ ಗೆಲ್ಲೋದು ಬಿಹಾರದ ರಾಜಕೀಯದ ಹೊಸ ಮಾದರಿ ಅನ್ನೋದಾದ್ರೆ ಪ್ರಜಾಪ್ರಭುತ್ವದ ಕಥೆ ಏನು? Bihar ಚುನಾವಣೆಯಲ್ಲಿ ಮತದಾನ ಮುಗಿದಿದೆ, ಇನ್ನೇನು ನಾಳೆ ಫಲಿತಾಂಶ ಕೂಡ ಬರಲಿದೆ. ಈ ನಡುವೆ ಬಂದಿರುವಂತಹ ಮತಗಟ್ಟೆ ಸಮೀಕ್ಷೆಗಳು ಎತ್ತಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿವೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. Bihar ಚುನಾವಣೆ ಫಲಿತಾಂಶ ಬರೋದಕ್ಕೆ ಇನ್ನೇನು ಹೆಚ್ಚು ಸಮಯ ಇಲ್ಲ. ದಾಖಲೆಯ ಪ್ರಮಾಣದಲ್ಲಿ ಆಗಿರುವಂತಹ ಮತದಾನ Bihar ಪ್ರಮುಖ ಬದಲಾವಣೆಗಾಗಿ ಹಂಬಲಿಸಿರೋದ್ರ ಪರಿಣಾಮನ ಅಥವಾ ಹಾಗೇನೂ ಅಲ್ವಾ ಅನ್ನೋದಕ್ಕೆ ನಮಗೆ ನಾಳೆನೇ ಉತ್ತರ ಸಿಗತ್ತೆ. Bihar ಒಟ್ಟಾರೆಯಾಗಿ ಮತದಾನದ ದಾಖಲೆಗಳನ್ನ ಮುರಿದಿದೆ ಅನ್ನೋದು ಮಾತ್ರ ನಿಜ ಆಗಿದೆ. ಇನ್ನು 1951ರ ಚುನಾವಣೆಯ ನಂತರ ಮತ್ತೊಮ್ಮೆ ಈ ಚುನಾವಣೆಯಲ್ಲೇ ಅತ್ಯಧಿಕ ಮತದಾನ ಆಗಿರುವಂಥದ್ದು. ಚುನಾವಣೆ ಹೊತ್ತಿನಲ್ಲಿ ಜನರ ಖಾತೆಗಳಿಗೆ ಹಣ ಹಾಕಿದ ಪರಿಣಾಮವಾಗಿ ಗೆಲ್ಲಬಹುದು ಅನ್ನೋದಾದ್ರೆ ಪ್ರಜಾಪ್ರಭುತ್ವಕ್ಕೆ ಏನ್ ಅರ್ಥ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಬರಲಿದೆ. ಮೊದಲ ಹಂತದಲ್ಲಿ ಮಹಿಳೆಯರ ಮತದಾನ 69.4% ಆಗಿದ್ರೆ ಪುರುಷರ ಮತದಾನ 61.56% ಆಗಿತ್ತು. ಇನ್ನು ಎರಡನೇ ಹಂತದಲ್ಲಿ ಮಹಿಳೆಯರ ಮತದಾನ 74.03% ಆಗಿದ್ರೆ ಪುರುಷರ ಮತದಾನ 64.1% ಆಗಿದೆ. ಅಂದ್ರೆ ಪುರುಷರಿಗಿಂತ 4.34 ಲಕ್ಷ ಹೆಚ್ಚು ಮಹಿಳೆಯರು ಈ ಬಾರಿ ಮತವನ್ನು ಚಲಾಯಿಸಿದ್ದಾರೆ. ಹಿಂದಿನ 3 ಚುನಾವಣೆಗಳಲ್ಲಿ ಮತದಾನದ ಶೇಕಡಾವಾರು ಪ್ರಮಾಣದಲ್ಲಿ ಪುರುಷರಿಗಿಂತ ಹೆಚ್ಚಿನ ಸಾಧನೆ ಮಾಡಿದ್ರೂ ಕೂಡ ನಿಜವಾದ ಮಹಿಳಾ ಮತದಾರರ ಸಂಖ್ಯೆ ಕಡಿಮೆನೇ ಇತ್ತು. ಆದರೆ ಈ ಬಾರಿ ಮಹಿಳೆಯರು ಪುರುಷರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಈ ದಾಖಲೆಯ ಪ್ರಮಾಣದ ಮತದಾನ ಬದಲಾವಣೆಗಾಗಿಯೇ ಹೊರತು ನಿತೀಶ್ ಕುಮಾರ್ ಅವರನ್ನ ಉಳಿಸ್ಲಿಕ್ಕಾಗಿ ಅಲ್ಲ ಅಂತ ತೇಜಸ್ವಿ ಯಾದವ್ ಅವರು ಹೇಳಿದ್ದಾರೆ. ಬಿಜೆಪಿ ತನ್ನ ಸರ್ಕಾರ ರಚನೆ ಆಗ್ತಾ ಇದೆ ಅಂತ ಹೇಳ್ಕೊಳ್ತಾ ಇದೆ. ಇನ್ನು ಅಮಿತ್ ಶಾ 160 ಸ್ಥಾನಗಳನ್ನ ಗೆಲ್ಲೋದಾಗಿ ಹೇಳ್ಕೊಂಡಿದ್ದಾರೆ. ಬಿಜೆಪಿ ಈಗಾಗಲೇ 501 ಕೆಜಿ ಲಡ್ಡುಗಳಿಗೂ ಕೂಡ ಆರ್ಡರ್ ಅನ್ನ ಕೊಟ್ಟಿದ್ದು ಆಗಿದೆ. ಎನ್ಡಿಎಗೆ ಭಾರಿ ಮುನ್ನಡೆ ಇದೆ ಅಂತ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇವೆ. ಇನ್ನು ನಿತೀಶ್ ಕುಮಾರ್ ಅವರನ್ನ ಮತ್ತೆ ಮುಖ್ಯಮಂತ್ರಿಯನ್ನಾಗಿ ಮಾಡೋದಕ್ಕೆ ಮತ ಚಲಾಯಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಚುನಾವಣೆಗೂ ಮೊದಲು ನಿತೀಶ್ ಕುಮಾರ್ ವೃದ್ಧರು, ಅಂಗವಿಕಲರು ಮತ್ತೆ ವಿಧವೆಯರಿಗೆ ಪಿಂಚಣಿ ಮೊತ್ತವನ್ನ 400 ರೂಪಾಯಿಂದ 1100 ರೂಪಾಯಿಗೆ ಹೆಚ್ಚು ಮಾಡಿದ್ರು. ಇದು ಒಂದೇ ವರ್ಗ 1 ಕೋಟಿಗೂ ಹೆಚ್ಚು ಜನರನ್ನ ಒಳಗೊಂಡಿದೆ.
Bihar ರಾಜ್ಯದಲ್ಲಿ 3.5 ಕೋಟಿಗೂ ಹೆಚ್ಚು ಮತದಾರರು ಮಹಿಳೆಯರಾಗಿದ್ದಾರೆ. ಅವರಲ್ಲಿ 1.3 ಕೋಟಿ ಮಹಿಳೆಯರ ಖಾತೆಗಳಿಗೆ ತಲಾ 10,000 ರೂಪಾಯಿ ಜಮಾ ಮಾಡಲಾಗಿದೆ. ನಿರುದ್ಯೋಗಿ ಯುವಕರಿಗೂ ಕೂಡ ಹಣವನ್ನು ಹಾಕಲಾಗಿದೆ. ಚುನಾವಣೆಗೂ ಸ್ವಲ್ಪ ಮೊದಲು ಸರ್ಕಾರಿ ಖಜಾನೆಯಿಂದ ಸುಮಾರು 40% ಮತದಾರರ ಖಾತೆಗಳಿಗೆ ಹಣ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಒಂದ್ ರೀತಿಯಲ್ಲಿ ಈ ಹಣವನ್ನ 40% ಮತಗಳನ್ನ ಪಡೆಯೋದಿಕ್ಕೆ ಬಳಸಲಾಯಿತು. ಹಾಗಾದ್ರೆ ಆ ಹಣ ಮತದಾನದ ಪ್ರಮಾಣವನ್ನ ಹೆಚ್ಚು ಮಾಡ್ತಾ? ಮತಗಟ್ಟೆ ಸಮೀಕ್ಷೆಗಳು NDAಗೆನೆ ಅಧಿಕಾರ ಸಿಗಲಿದೆ ಅಂತ ಹೇಳ್ತಾ ಇವೆ. ಈ ಮತಗಟ್ಟೆ ಸಮೀಕ್ಷೆಗಳು ಆಧಾರವಾಗಿರಿಸಿಕೊಂಡ ಸ್ಯಾಂಪಲ್ ಬಗ್ಗೆ ಬಹಿರಂಗಪಡಿಸಿಲ್ಲ. ಈ ಬಾರಿ ಮಹಿಳೆಯರ ಮತದಾನ ಇಷ್ಟೊಂದು ಹೆಚ್ಚಾಗಿರೋದಕ್ಕೆ ಆ 10,000 ರೂಪಾಯಿ ಹಾಕಿರೋದು ಮಾತ್ರನೇ ಕಾರಣನಾ? 2015 ಮತ್ತು 2020ರಲ್ಲಿ ಮಹಿಳೆಯರ ಮತದಾನ 60%ಗಿಂತ ಹೆಚ್ಚಿತ್ತು. ಆದರೆ ಈ ಬಾರಿ ಅದು 70%ಗಿಂತನೂ ಹೆಚ್ಚಾಗಿದೆ. ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಮತ ಚಲಾಯಿಸಿದಂತಹ ಸತತ ನಾಲ್ಕನೇ ಚುನಾವಣೆ ಇದು. 2010ರಲ್ಲಿ ಮಹಿಳೆಯರ ಮತದಾನ 54.5% ಮತ್ತು ಪುರುಷರ ಮತದಾನ 51.1% ಆಗಿತ್ತು. 2015ರಲ್ಲಿ ಮಹಿಳೆಯರ ಮತದಾನ 60.4% ರಷ್ಟಿದ್ರೆ ಪುರುಷರ ಮತದಾನ 53.3% ರಷ್ಟಿತ್ತು. 2019ರ ಲೋಕಸಭೆ ಚುನಾವಣೆಯಲ್ಲಿ ಮಹಿಳೆಯರ ಮತದಾನ 59.5% ಮತ್ತು ಪುರುಷರ ಮತದಾನ 54.9% ರಷ್ಟಿತ್ತು. 2020ರ ವಿಧಾನಸಭಾ ಚುನಾವಣೆಯಲ್ಲಿ ಮಹಿಳೆಯರ ಮತದಾನ 59.7% ರಷ್ಟಿದ್ರೆ ಪುರುಷರ ಮತದಾನ 54.6% ರಷ್ಟಿತ್ತು. 2010ರಿಂದ ಬಿಹಾರದಲ್ಲಿ ಪುರುಷರಿಗಿಂತ ಮಹಿಳೆಯರ ಮತದಾನದ ಶೇಕಡವಾರು ಹೆಚ್ಚಾಗ್ತಾ ಇದೆ. ಆದರೆ ಅದೇ ಸಮಯದಲ್ಲಿ ನಿತೀಶ್ ಕುಮಾರ್ ಅವರ ಪಕ್ಷದ ಪ್ರಾಬಲ್ಯ ದುರ್ಬಲಗೊಂಡ ಕಾಣ್ತಾ ಇದೆ. ಹಾಗಾದ್ರೆ ನಿತೀಶ್ ಕುಮಾರ್ ಈ ಬಾರಿ ಹಣ ನೀಡೋ ಮೂಲಕ ತಮ್ಮ ಎಲ್ಲಾ ದೌರ್ಬಲ್ಯಗಳನ್ನ ನಿವಾರಿಸಿಕೊಂಡಿದ್ದಾರಾ? ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಸರ್ಕಾರದ ಖಜಾನೆಯನ್ನ ಈ ಸಲ ಬಳಸಲಾಗಿದೆಯಾ? ಚುನಾವಣೆಗೂ ಮೊದಲು ಮಹಿಳೆಯರು ಹೆಚ್ಚು ಸಕ್ರಿಯರಾಗಿ ಕಾಣಿಸ್ಲಿಲ್ಲ. ಮಹಿಳಾ ಮತದಾನದ ಹಿಂದಿನ ಕಾರಣವಾಗಿ ರಾಜ್ಯದಿಂದ ಪುರುಷರು ದೊಡ್ಡ ಪ್ರಮಾಣದಲ್ಲಿ ವಲಸೆ ಹೋಗಿರೋದು ಅಂತ ಹೇಳಲಾಗ್ತಾ ಇದೆ. SIR ಸಂದರ್ಭದಲ್ಲಿ 45 ಲಕ್ಷ ಮತದಾರರನ್ನ ತೆಗೆಯಲಾಗಿರೋದ್ರಿಂದ ಒಟ್ಟು ಮತದಾರರ ಸಂಖ್ಯೆ ಕಡಿಮೆಯಾಗಿದ್ದು, ಇದು ಹೆಚ್ಚಿನ ಮಹಿಳಾ ಮತದಾರರು ಮತದಾನ ಮಾಡೋದಕ್ಕೆ ಎರಡನೇ ಕಾರಣ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಮತದಾನ ಸಮಸ್ಯೆಗಳ ಆಧಾರದ ಮೇಲೆ ಆಗಿದೆಯಾ? ಈಗ ಅಭಿವೃದ್ಧಿಯ ಮೇಲೆ ಮತ ಚಲಾಯಿಸಲಾಗಿದೆ ಅಂತ ಮಡಿಲ ಮೀಡಿಯಾಗಳು ಹೇಳ್ತಾ ಇವೆ. ಆದ್ರೆ ಅದೇ ಮೀಡಿಯಾಗಳು ಜಾತಿ ಆಧಾರದ ಮೇಲೆ ಟಿಕೆಟ್ಗಳನ್ನ ನೀಡಲಾಗಿದೆ ಅಂತ ಕೂಡ ಬೊಬ್ಬೆ ಹೊಡೆದಿದ್ವು ಅನ್ನೋದನ್ನ ನಾವು ಮರಿಬಾರ್ದು. ಜಾತಿ ಆಧಾರದ ಮೇಲೆ ಟಿಕೆಟ್ಗಳನ್ನ ವಿತರಿಸಲಾಗಿದ್ರೆ ಫಲಿತಾಂಶ ಅಭಿವೃದ್ಧಿ ಆಧಾರದ ಮೇಲೆ ಇರುತ್ತಾ? ಅಭಿವೃದ್ಧಿ ಅಷ್ಟು ಉತ್ತಮವಾಗಿದ್ರೆ ಚುನಾವಣೆಗೂ ಮೊದಲು ಕೋಟಿಗಟ್ಟಲೆ ಹಣವನ್ನು ವಿತರಿಸುವಂತ ಅಗತ್ಯ ಏನಿತ್ತು? ಈಗ ಮತ ಎಣಿಕೆ ಹೊತ್ತಿನಲ್ಲಿ ಏನಾಗಲಿದೆ? ತೇಜಸ್ವಿ ಯಾದವ್ ಆತಂಕಗೊಂಡಿದ್ದಾರೆ. ಈಗ ಈ ಬಾರಿ ನಾವು ಕ್ಲೀನ್ ಸ್ವೀಪ್ ಸಾಧಿಸ್ತೀವಿ, ಮಹಾಮೈತ್ರಿಕೂಟ ಈ ಬಾರಿ ಭಾರಿ ಗೆಲುವನ್ನು ಸಾಧಿಸಲಿದೆ. ಅವರು ಎಣಿಕೆ ಪ್ರಕ್ರಿಯೆಯನ್ನ ನಿಧಾನಗೊಳಿಸಬಹುದು ಅಥವಾ ಜಿಲ್ಲಾ ಕೇಂದ್ರಗಳಲ್ಲಿ ಫ್ಲಾಗ್ ಮಾರ್ಚ್ ಅನ್ನ ನಡೆಸಬಹುದು. ಆದ್ರೆ ನಮ್ಮ ಜನರು ಬೆದರೋದಿಲ್ಲ ಅಂತ ಹೇಳಿದ್ದಾರೆ. ನಾವು ಮತಗಳ್ಳತನವನ್ನ ನಿಲ್ಲಿಸ್ತೀವಿ ಮತ್ತೆ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತೀವಿ. ನಾವು ಎಷ್ಟೇ ತ್ಯಾಗಗಳನ್ನ ಮಾಡಬೇಕಾಗಿದ್ರು ಕೂಡ ಈ ಬಾರಿ ಎಣಿಕೆಯಲ್ಲಿ ಯಾವುದೇ ಅಪ್ರಮಾಣಿಕತೆಗೆ ನಾವು ಅವಕಾಶವನ್ನ ಕೊಡೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ.
वोट चोरी रोकेंगे और लोकतंत्र की रक्षा करेंगे, चाहे जो कुर्बानी देना पड़ेगा इस बार काउंटिंग में बेईमानी नहीं होने दिया जाएगा। हमारे लोग सजग हैं, डटे हुए हैं। एक एक वोट जब तक पोल नहीं पड़ा, लोग जो है खड़े थे बूथों पर और बौखलाहट एनडीए खेमे में भारी दिखी। इसलिए हम लोग जो लोकतंत्र की जननी जो Bihar में है, Bihar लोकतंत्र की जननी है और लोकतंत्र को यहाँ से मिटने हम लोग नहीं देंगे।
ಇನ್ನು ಈ ಚುನಾವಣೆ ಪ್ರಜಾಪ್ರಭುತ್ವ ದೃಷ್ಟಿಯಿಂದ ಗಂಭೀರ ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದೆ. ಸರ್ಕಾರಿ ಖಜಾನೆಯಿಂದ ಹಣ ಹರಿಸೋದು ಬಿಹಾರದಲ್ಲಿ ಬೇರೆಯದೇ ಅರ್ಥವನ್ನ ಪಡೆಯುತ್ತೆ. ಹಾಗಾದ್ರೆ ಪ್ರಜಾಪ್ರಭುತ್ವಕ್ಕೆ ಏನಾಗ್ತಾ ಇದೆ? ಮಹಿಳೆಯರ ಮೇಲೆ ಅಷ್ಟೊಂದು ನಂಬಿಕೆ ಇದ್ದಿದ್ರೆ ನಿತೀಶ್ ಕುಮಾರ್ ಸರ್ಕಾರ ಇತರ ವರ್ಗದವರಿಗೆ ಕೋಟ್ಯಾಂತರ ರೂಪಾಯಿಗಳನ್ನ ವಿತರಿಸ್ತಾ ಇರಲಿಲ್ಲ. ಚುನಾವಣೆಗೂ ಮೊದಲು ಹಣ ವಿತರಿಸುವ ಮೂಲಕ ಮತಗಳನ್ನ ಖರೀದಿ ಮಾಡೋದಕ್ಕೆ ಅವರನ್ನ ಬಳಸಲಾಗ್ತಾ ಇದೆ ಅನ್ನೋದನ್ನ ವಿರೋಧ ಪಕ್ಷ ಜನರಿಗೆ ಮನದಟ್ಟು ಮಾಡಿಕೊಟ್ಟತೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹೇಳುತ್ತೆ. ಮಧ್ಯಪ್ರದೇಶ ಮತ್ತೆ ಮಹಾರಾಷ್ಟ್ರದಲ್ಲಿನ ಚುನಾವಣೆಗಳು ಕೂಡ ಇದೇ ರೀತಿಯ ಯೋಜನೆಗಳ ಆಧಾರದ ಮೇಲೇನೆ ನಡೆದವು. ಕೋಟಿಗಟ್ಟಲೆ ಮಹಿಳೆಯರ ಖಾತೆಗಳಿಗೆ ಈ ಶೈಲಿಯಲ್ಲಿ ಹಣವನ್ನ ಜಮಾ ಮಾಡೋದು ಯಾವುದೇ ರಾಜ್ಯದ ಒಂದು ಆರ್ಥಿಕ ಆರೋಗ್ಯಕ್ಕೆ ಒಳ್ಳೆಯದಲ್ವೇ ಅಲ್ಲ. 20 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಂಥ ಸರ್ಕಾರ ಮಹಿಳೆಯರಿಗೆ 10,000 ರೂಪಾಯಿ ನೀಡೋದಾಗಿ ಆಗ ಒಮ್ಮೆನೂ ಹೇಳಲಿಲ್ಲ. ಆದ್ರೆ ಈಗ ಹಣವನ್ನ ನೀಡಲಾಯಿತು. ಚುನಾವಣೆ ಆರಂಭವಾದ ನಂತರ ಕೂಡ ಹಣವನ್ನ ವಿತರಿಸಲಾಯಿತು. ಹಾಗಾದ್ರೆ ಇದೆಲ್ಲಾನು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಏನು? ಈ ದೇಶದಲ್ಲಿ ಇನ್ಮುಂದೆ ಯಾರಿಗೂ ಕೂಡ ಶುದ್ಧ ಪ್ರಜಾಪ್ರಭುತ್ವ ಅನ್ನೋದು ಬೇಕಾಗಿಲ್ವಾ? ಸುಮಾರು 1.5 ಕೋಟಿ ಮಹಿಳೆಯರಿಗೆ ಕೋಟಿ ಕೋಟಿ ವಿತರಿಸಿರುವಾಗ ಅಂಥ ಚುನಾವಣೆಯಲ್ಲಿ ಜನರ ಸಮಸ್ಯೆಗಳು ಮುಖ್ಯವಾಗೋದಿಲ್ಲ ಅಂತ ಆಯ್ತಲ್ವಾ ಇದು? ನಾಯಕ ತನ್ನ ಅಭಿವೃದ್ಧಿ ಕೆಲಸಗಳ ಮೂಲಕ ಗೆಲ್ಲೋದಕ್ಕಿಂತ ಹಣ ಕೊಟ್ಟು ಗೆಲ್ತಾನೆ ಅನ್ನೋದೇ ನಿಜ ಆಯ್ತಲ್ಲ ಈಗ. ಬಿಹಾರದಲ್ಲಿ ಈಗ ಚುನಾವಣೆಗೂ ಇನ್ನೇನು ಸ್ವಲ್ಪ ಮೊದಲು ಹಣ ವಿತರಿಸಿದ ಹಾಗೆ ಬಂಗಾಳದಲ್ಲಿಯೂ ಕೂಡ ಮಮತಾ ಬ್ಯಾನರ್ಜಿ ಹಣವನ್ನು ವಿತರಿಸೋದಕ್ಕೆ ಚುನಾವಣಾ ಆಯೋಗ ಅವಕಾಶ ಕೊಡುತ್ತಾ? ಹಾಗಾದ್ರೆ ಗೆದ್ದ ನಂತರ ಸರ್ಕಾರ ಏನ್ ಮಾಡುತ್ತೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಚುನಾವಣೆಗೂ ಮೊದಲು ಮತ್ತೆ ಚುನಾವಣೆಯ ಸಮಯದಲ್ಲಿ 10,000 ಹಣ ವರ್ಗಾವಣೆ ಆಯ್ತು. ನಿತೀಶ್ ಅವರಿಂದ ನೆರವು ಪಡೆದಂತಹ ಜೀವಿಕಾ ದೀದಿ, ವಿಕಾಸ್ ಮಿತ್ರ ಮತ್ತೆ ಶಿಕ್ಷಾ ಮಿತ್ರ ಅವರೆಲ್ಲರೂ ಕೂಡ ಪಕ್ಷಕ್ಕಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ಮಾತುಗಳಿವೆ. ಸಾರ್ವಜನಿಕರು ಹಣವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ಒಂದು ಭ್ರಮೆಯಲ್ಲಿ ಯಾರೂ ಕೂಡ ಇರೋ ಹಾಗಿಲ್ಲ. ಚುನಾವಣೆಗೆ ಮೊದಲು ಹಣ ವಿತರಣೆ ಬಗ್ಗೆ ಹೆಚ್ಚಿನ ವರದಿಗಳು ಇಲ್ಲದೆ ಇದ್ರೂ ಕೂಡ ಹಣ ವಿತರಣೆ ನಡೆದೇ ಇರುತ್ತೆ. ಮತ್ತೆ ಹಣವನ್ನ ಪಡೆಯದೇನೆ ಇಲ್ಲಿ ಯಾರೂ ಕೂಡ ಮತ ಚಲಾಯಿಸೋದಿಲ್ಲ ಅಂತ ಹೇಳಾಗತ್ತೆ. ಈಗ ಸ್ವತಃ ಸರ್ಕಾರನೇ ಹಣವನ್ನ ವಿತರಿಸೋದಕ್ಕೆ ಪ್ರಾರಂಭ ಮಾಡಿದೆ. ಇಲ್ಲಿಯವರೆಗೆ ಭ್ರಷ್ಟಾಚಾರದ ಹಣವನ್ನ ವಿತರಿಸಲಾಗ್ತಾ ಇತ್ತು, ಅದು ಈಗಲೂ ಕೂಡ ನಡೆದೇ ಇದೆ. ಇದ್ರ ಜೊತೆಗೆ ಈಗ ಸರ್ಕಾರದ ಹಣ ಕೂಡ ಹೋಗ್ತಾ ಇದೆ. ಅಪರಿಚಿತ ಮೂಲಗಳಿಂದ ಹಣ ಸಾಗಿಸುವಂತಹ ಜನರು ಚುನಾವಣೆಗೆ ಮೊದಲು ಕಂಬಳಿ, ರಗ್ಗುಗಳು, ಸೀರೆಗಳು ಮತ್ತೆ ಇತರ ಅಗತ್ಯ ವಸ್ತುಗಳ ಜೊತೆಗೆ ಹಣವನ್ನ ಕೂಡ ವಿತರಿಸ್ತಾ ಇದ್ರು. ಈಗ ಸರ್ಕಾರ ಕೂಡ ಹಣ ವಿತರಿಸೋದಕ್ಕೆ ಪ್ರಾರಂಭ ಮಾಡಿದೆ. ಹಾಗಾಗಿ ಒಂದ್ ರೀತಿಯಲ್ಲಿ ಇದು ಅನಧಿಕೃತವಾಗಿ ನಡೀತಾ ಇದ್ದಂತಹ ಆಟ ಈಗ ಅಧಿಕೃತವಾಗಿ ಮುಂದುವರೆದಿದೆ. ಬಿಹಾರದಲ್ಲಿ ಹಣ ಹಂಚಿಕೆ ಮಾಡಿದ ನಂತರ ಮತಗಳ ಶೇಕಡವಾರು ಹೆಚ್ಚಾಗಿದ್ರೆ ಅದು ಸಂಭ್ರಮಿಸುವಂಥ ಸಂಗತಿ ಅಂತೂ ಖಂಡಿತ ಅಲ್ಲ. ಅದು ತೀರಾ ಕಳವಳಕ್ಕೆ ಕಾರಣ ಆಗುವಂಥ ವಿಷಯ. ಹಣ ನೀಡಿನೇ ಗೆಲ್ಲೋದಾದ್ರೆ ಅದ್ರ ಮೂಲಕ ಚುನಾವಣೆಯ ಪ್ರಭಾವನೆ ಕಡಿಮೆ ಆಗುತ್ತೆ. ಚುನಾವಣೆಗಳನ್ನೋದು ಅರ್ಥಹೀನ ಅಂತ ಅನ್ಸತ್ವೆ. Bihar ಚುನಾವಣೆಯ ಫಲಿತಾಂಶ ಮತಗಟ್ಟೆ ಸಮೀಕ್ಷೆಗಳು ಹೇಳಿರುವಂಥ ರೀತಿಯಲ್ಲಿ ಏನಾದರೂ ಬಂದ್ರೆ ಫಲಿತಾಂಶದ ಹಿಂದೆ ಸರ್ಕಾರದ ಹಣ ಇದೆ ಅಂತಾನೆ ಭಾವಿಸಬೇಕು. ಮತ್ತೆ ತೇಜಸ್ವಿ ಯಾದವ್ ಗೆದ್ರು ಕೂಡ ಈ ಒಂದು ಪ್ರಶ್ನೆಯನ್ನ ತಳ್ಳಿ ಹಾಕೋದಿಲ್ಲ. ಯಾಕಂತಂದ್ರೆ ಅವರು ಕೂಡ ಹೆಚ್ಚಿನ ಹಣವನ್ನ ವಿತರಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಬಡತನ, ನಿರುದ್ಯೋಗ ಮತ್ತೆ ವಲಸೆ ಸಮಸ್ಯೆಗಳನ್ನ ಈ ಚುನಾವಣೆಯಲ್ಲಿ ಹಣ ವಿತರಣೆ ಮಾಡೋ ಮೂಲಕ ಖರೀದಿ ಮಾಡಲಾಗಿದೆ. ಒಬ್ಬ ಕೈಗಾರಿಕೋದ್ಯಮಿ ಒಂದು ರಾಜ್ಯದಲ್ಲಿ ತನ್ನ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ವಿತರಿಸಿದ್ರೆ ಅವನನ್ನ ಸೋಲಿಸೋದು ಯಾರಿಗಾದ್ರೂ ಕೂಡ ಕಷ್ಟನೇ ಆಗತ್ತೆ. ಎಲ್ಲಾ ರಾಜಕೀಯ ಪಕ್ಷಗಳು ಸೇರಿದ್ರೂ ಕೂಡ ಅವನನ್ನ ಸೋಲಿಸೋದಿಕ್ ಸಾಧ್ಯನೇ ಆಗೋದಿಲ್ಲ. ಆ ದಿನದ ಸಿದ್ಧತೆಗಳು ಬಿಹಾರದಲ್ಲಿ ಈಗಾಗಲೇ ಪ್ರಾರಂಭವಾಗಿವೆ ಅನ್ನೋ ಹಾಗೆ ಕಾಣ್ತಾ ಇದೆ. ಮತ್ತಿದು ಬಹಳ ದುಃಖಕರವಾದಂಥ ವಿಚಾರ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯದ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.